ಚಾಲನಾ ಪರವಾನಗಿ, ವಾಹನ ನೋಂದಣಿ ಪ್ರಮಾಣಪತ್ರ ಹಾಗೂ ಆಧಾರ್ ಕಾರ್ಡ್ಗಳಿಗೆ ಮೊಬೈಲ್ ನಂಬರ್ ಲಿಂಕ್ ಮಾಡುವಂತದ್ದು ಸರ್ಕಾರ ಕಡ್ಡಾಯಗೊಳಿಸಿದೆ. ಈ ಕ್ರಮದ ಉದ್ದೇಶವು ಟ್ರಾಫಿಕ್ ನಿಯಮ ಉಲ್ಲಂಘನೆ ನೋಟಿಸ್ಗಳು, ಇ ಚಲನ್, ವಾಹನ ನೋಂದಣಿ ನವೀಕರಣ, ಚಾಲನಾ ಪರವಾನಗಿ ನವೀಕರಣ ಹಾಗೂ ವಾಹನ ಮಾರಾಟ ಸಂಬಂಧಿತ ಮಾಹಿತಿಯನ್ನ ತಂತ್ರಜ್ಞಾನ ಮೂಲಕ ಸುಲಭವಾಗಿ ಪಡೆಯುವಂತಾಗಿಸುವಂತದ್ದು. ಅಧಿಕೃತ ಮೂಲಗಳ ಪ್ರಕಾರ ಪರಿವಾಹನ್ ಪೋರ್ಟಲ್ ಮೂಲಕ ಸಾರ್ವಜನಿಕರಿಗೆ ಸಂದೇಶಗಳನ್ನ ರವಾನಿಸಲಾಗ್ತಾ ಇದೆ. ಚಾಲನಾ ಪರವಾನಗಿ ಹೊಂದಿರುವವರು ತಮ್ಮ ಪರವಾನಗಿಗೆ ಮೊಬೈಲ್ ನಂಬರ್ ಲಿಂಕ್ ಮಾಡಿಕೊಳ್ಳಲು ಆಧಾರ್ ಪರಿಶೀಲನೆಯ ಮೂಲಕ ಸೂಚನೆಯನ್ನ ನೀಡಲಾಗಿದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವು ವಾಹನ ಮಾಲೀಕರು ಮತ್ತು ಚಾಲನಾ ಪರವಾನಗಿ ಹೊಂದಿರುವವರು ಶೀಘ್ರದಲ್ಲೇ ತಮ್ಮ ಮೊಬೈಲ್ ನಂಬರ್ಗಳನ್ನ ಲಿಂಕ್ ಅಥವಾ ಅಪ್ಡೇಟ್ ಮಾಡಿಕೊಳ್ಳುವಂತೆ ಸಲಹೆ ನೀಡಿದೆ. ಸಾರಿಗೆ ಸಂಬಂಧಿತ ಸೇವೆಗಳನ್ನು ಪಡೆಯಲು ಆಧಾರ್ ಆಧಾರಿತ ದೃಢೀಕರಣವು ಕಡ್ಡಾಯವಾಗಿದೆ. ಸಮಯಕ್ಕೆ ತಕ್ಕ ನವೀಕರಣ ಮತ್ತು ಸೇವೆಗಳನ್ನು ಪಡೆಯಲು ಮೊಬೈಲ್ ನಂಬರ್ ಲಿಂಕ್ ಮಾಡುವುದು ಅತ್ಯಗತ್ಯ ಎಂದು ಸಚಿವಾಲಯ ಒತ್ತಾಯಿಸಿದೆ. ನಾಗರಿಕರು ಸರ್ಕಾರದ ಅಧಿಕೃತ ಪರಿವಾಹನ ಮತ್ತು ಸಾರಥಿ ಪೋರ್ಟಲ್ಗಳಿಗೆ ಭೇಟಿ ನೀಡಿ ತಮ್ಮ ಮೊಬೈಲ್ ನಂಬರ್ಗಳನ್ನು ನೋಂದಣಿ ಅಥವಾ ಅಪ್ಡೇಟ್ ಮಾಡಿಕೊಳ್ಬೇಕು. ಇದು ಸಂಪೂರ್ಣ, ನಿಖರ ಹಾಗೂ ನವೀಕರಿತ ಪ್ರಕ್ರಿಯೆಯಾಗಿದ್ದು, ಸೇವೆ ಪಡೆಯುವ ಮುನ್ನ ಪರಿಶೀಲನೆ ಅಗತ್ಯವಿದೆ ಎಂದು ಮಂಗಳೂರಿನ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಶ್ರೀಧರ್ ಮಲ್ಲಾಡ್ ತಿಳಿಸಿದ್ದಾರೆ. ಮೊಬೈಲ್ ನಂಬರ್ ಲಿಂಕ್ ಮಾಡುವಂತಹ ವಿಧಾನ: ಭೇಟಿ ಮಾಡಬೇಕು ಪರಿವಾಹನ ಡಾಟ್ ಗವರ್ಮೆಂಟ್ ಡಾಟ್ ಇನ್. ಇನ್ನು update mobile number via Aadhaar ಆಯ್ಕೆ ಮಾಡಿ. ಬಳಿಕ ವಾಹನದ ನೋಂದಣಿ ಸಂಖ್ಯೆ ಮತ್ತು ಚಾಸಿಸ್ ಅಥವಾ ಎಂಜಿನ್ ಸಂಖ್ಯೆಯನ್ನ ನಮೂದಿಸಿ ಆಧಾರ್ ಒಟಿಪಿ ಮೂಲಕ ಪರಿಶೀಲನೆಯನ್ನ ಮಾಡಿಕೊಳ್ಬಹುದು. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.